ಗಿಲ್ಲಿ ನಟ ಅವರು ಈಗ ಗಿಲ್ಲಿ ನಟ ಅಂತ ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಅವರು ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಬ್ಯಾಚ್ನಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಅಭ್ಯಾಸ ಮಾಡ್ತಿದ್ದಾಗ ಬರೀ ನಟರಾಜು ಆಗಿದ್ದಂಥವ್ರು ಈಗ ಎಲ್ಲ ಕರ್ನಾಟಕದ ಆ, ಮನೆ ಮನೆ ಅಂಗಳದಲ್ಲೂ ಕೂಡ ಗಿಲ್ಲಿ ನಟನಾಗಿದ್ದಾರೆ. ನಟರಾಜು ಅಂತಕ್ಕಂಥವ್ರು ಗಿಲ್ಲಿ ನಟರಾಗಿ ಏ, ಇಷ್ಟೊಂದು ಖ್ಯಾತಿಯನ್ನು ಗಳಿಸಿರ್ತಕ್ಕಂಥದ್ದು ಅವರ ಶಿಕ್ಷಕರಾಗಿ ನಮಗೆ ತುಂಬ ಹೆಮ್ಮೆಯನ್ನು ತರಿಸುವಂಥ ವಿಷಯ. ಅವ್ರೀಗ ಆಲ್ರೆಡಿ ನಾವು ಅವರು ಮಾಡಿದಂಥ ಪ್ರಾರಂಭದ ನಲ್ಲಿ ಮೂಳೆ ಪ್ರಾರಂಭದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವರು ಆ, ಭರ್ಜರಿ ಬ್ಯಾ ಬ್ಯಾಚುಲರ್ ಆಗಿರ್ಬೋದು, ಆ, ಜೊತೆಗೆ ಅವರು ಕಾಮಿಡಿ ಕಿಲಾಡಿಗಳಿಂದ ಆ, ಪ್ರಾರಂಭ ಆಗಿ ಆನಂತರ ಭರ್ಜರಿ ಬ್ಯಾಚುಲರ್ ಬಂದು ಅಲ್ಲೂ ರನ್ನರ್ ಆಫ್ ಆಗಿ ಈಗ ಕರ್ನಾಟಕದ ಎಲ್ಲ ಜನತೆ ಹೇಳ್ತಾ ಇರೋ ಪ್ರಕಾರ ಈ ಸಾರಿಯ ಸೀಸನ್ನಲ್ಲಿ ಅತ್ಯುತ್ತಮ ವಿನ್ನಿಂಗ್ ವಿನ್ನರ್ ಕಾಂಟೆಸ್ಟಾಗಿ ಗಿಲ್ಲಿ ನಟರವರು ಹೊರಹೊಮ್ಮುತ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಆ, ವಿಷಯನೇ. ನಾವು ವಿಶೇಷವಾಗಿ ಅವರ ಶಿಕ್ಷಕರಾಗಿ ಇಷ್ಟೊಂದು ಕೀರ್ತಿಯನ್ನು ಸಂಪಾದಿಸಿದಂಥ, ವಿಶೇಷವಾಗಿ ಈ ಮಂಡ್ಯ ಅಂದರೆ ಇಂಡಿಯಾ ಅಂತಕ್ಕಂಥ ಹೆಸರೇ ಅದನ್ನ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಖ್ಯಾತಿ ಗಳಿಸಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವರು ಮುನ್ನುಗ್ಗಿ ಅವರು ಮುಂದಿನ ಅವರ ಭವಿಷ್ಯ ಉಜ್ವಲವಾಗಿ ಈ ರೂಪುಗೊಳ್ಳಿ. ಈಗ ಆಡ್ತಾ ಇರ್ತಕ್ಕಂಥ ರೀತಿಯಲ್ಲೇ ಬಿಗ್ ಬಾಸ್ ಶೋನಲ್ಲಿ ಏನು ಆ, ಕಿಚ್ಚ ಸುದೀಪ್ ಸರ್ ಅವರಿಗೆ ಅವರು ತುಂಬ ಅಚ್ಚುಮೆಚ್ಚು ಆಗವ್ರೆ. ಆ, ಅದೇ ರೀತಿ ಅವರು ಆಟಗಳನ್ನು ಅದೇ ರೀತಿ ಆಡ್ತಾ ಇದ್ದಾರೆ. ಆ, ನಾವೆಲ್ಲ ಗಮನಿಸಿದ್ರೆ ಅವರು ಶಿಷ್ಯ ಅನ್ನೋದಲ್ಲ, ಅಲ್ಲಿ ಕಂಟೆಸ್ಟ್ಗಳಾಗಿ ಗಮನಿಸಿದ್ರೆ ಅವರು ನ್ಯಾಚುರಲ್ ಆಗಿ ತಮ್ಮ ಪ್ರತಿಭೆಯನ್ನು ವರ್ತಿಸ್ತಾ ಇದ್ದಾರೆ. ಯಾವುದೇ ಏ, ಅಂತರಂಗ ಬಹಿರಂಗವನ್ನು ಇಟ್ಕೊಳ್ಳದೆ ಏನು ಅನ್ನಿಸ್ತದೆ ಅದನ್ನು ಮನದಾಳದ ಮಾತನ್ನು ಹೊರಹೊಮ್ಮಿಸ್ತಾ ಈಗ ಬಿಗ್ ಬಾಸ್ನಲ್ಲಿ ನಮ್ಮ ಜನಗಳು ಮಾತನಾಡ್ಕೊಳ್ತಾ ಇರ್ತಕ್ಕಂಥ ರೀತಿಯಲ್ಲೇ ಅವರು ಬಿಗ್ ಬಾಸ್ನಲ್ಲಿ ವಿನ್ನರು ಆಗ್ತಾರೆ ಅಂತಕ್ಕಂಥದ್ದು ಈಗ ಆಲ್ರೆಡಿ ಅಭಿಪ್ರಾಯ ವ್ಯಕ್ತಪಡ್ತಾ ಇದೆ. ಆ ನಿಟ್ಟಿನಲ್ಲಿ ಅವರು ವಿನ್ ಆಗಲಿ ಅಂತ ಆಶಿಸ್ತಾ ಅವರ ಭವಿಷ್ಯ ಇನ್ನೂ ಉಜ್ವಲ ಆಗಲಿ ಅಂತ ಅವರ ಶಿಕ್ಷಕರಾಗಿ ನಾವು ಹಾರೈಸ್ತೇವೆ. ಅವರು ಇಲ್ಲಿ ಓದ್ತಕ್ಕಂಥ ರೀತಿಯಲ್ಲಿ ಇವತ್ತು ಏನು ಜನಮನ್ನಣೆಯನ್ನು ಗಳಿಸ್ಕೊಂಡಿದ್ದಾರೋ ಆ ದಿನಗಳಲ್ಲಿ ಏ, ವಿದ್ಯಾರ್ಥಿ ದಿಸೆಯಲ್ಲಿ ಅವರು ಆ, ನಮ್ಮ ಬಾಯ್ಸಲ್ಲಿ ಏ, ಅವರ ತುಂಟಾಟಗಳು ಅವರು ಅಷ್ಟಾಗಿ ನಮಗೆ ಬಂದಿರಲಿಲ್ಲ. ನಮ್ಮ ಗಮನಕ್ಕೆ ಏ, ಬಂದಂದಂಗೆ ಅವರು ಕೊನೆಯ ಸಾಲಿನ ವಿದ್ಯಾರ್ಥಿಯಾಗಿ ಈ ಮಾಮೂಲಿ ಈ ಸ್ಟೂಡೆಂಟ್ ಲೈಫಲ್ಲಿ ಏನು ಎಂಜಾಯ್ ಮಾಡಬೇಕು ಅದುಗಳನ್ನ ರೀತಿಯಲ್ಲೇ ಅವತ್ತು ಸಣ್ಣ ಪುಟ್ಟದಾಗಿ ರೈಟಿಂಗ್ಗಳನ್ನ ಕೌಶಲ್ಯ ಇತ್ತು. ಅದನ್ನು ಅವಾಗಿಂದಲೇ ರೂಢಿಸ್ಕೊಂಡು ಅವಕಾಶಗಳಿಗಾಗಿ ಕಾಯ್ತಾಯಿದ್ರು. ಈಗ ಅವರು ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದಿಂದ ಬಂದಂಥವರು ಹಳ್ಳಿಗಳಿಗಾಗಿ ಅವರೇ ಹೇಳಿದಂಥ ಪ್ರಕಾರನಲ್ಲಿ ಅವರು ಜಾಯ್ನ್ ಆಗೋಕ್ಕೆ ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ. ಏನು ಒಂದು ಫಿಲ್ಮ್ ಶೂಟಿಂಗ್ ಸಮಯದಲ್ಲಿ ಟೆಂಟ್ ಬಾಯಿ ಆಗಿ ಸೇರ್ಕೊಂಡು ಇವತ್ತು ಈ ಖ್ಯಾತಿಯನ್ನು ಪಡ್ತಾ ಇರ್ತಕ್ಕಂಥದ್ದು ಅವರು ಸ್ವಪ್ರತಿಭೆಯಿಂದ ಇದನ್ನು ಗಳಿಸ್ಕೊಳ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಅವರ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯನೂ ಕಾರಣ ಆಯ್ತದೆ ಅಂತೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಬ್ಜೆಕ್ಟಲ್ಲಿ ಸಾಮಾನ್ಯವಾಗಿ ಜನರಲ್ಲಾಗಿ ಥಿಂಕ್ ಮಾಡ್ತಿದ್ರು. ಅವ್ರಿಗೆ ವಿಶೇಷವಾಗಿ ಎಸ್ಪೆಷಲಿ ಗಣಿತ ಅಂದ್ರೇ ಸ್ವಲ್ಪ ಕಷ್ಟ ಆಯ್ತಿತ್ತು. ಇನ್ನು ಮಿಕ್ಸ್ ಸಬ್ಜೆಕ್ಟ್ಗಳನ್ನೆಲ್ಲ ಸ್ವಲ್ಪ ಆಸಕ್ತಿಯಿಂದ ಕಲಿತಾ ಇದ್ದರು. ಅವರ ನಮ್ಮ ಅಡಿಯಲ್ಲಿ ವಿದ್ಯಾರ್ಥಿ ಮತ್ತು ಶಿಷ್ಯ ಸಂಬಂಧಗಳು ಹಾಗೇ ಇದ್ವು. ಆನಂತರ ಅವರು ಶೈನಿಂಗ್ ಆದಂಥ ಸಮಯದಲ್ಲಿ ನಮ್ಮ ಶಾಲೆಗಳಿಗೆ ಎಸ್ ಎಲ್ ಸಿ ಬ್ಯಾಚ್ ಮುಗಿಸ್ಕೋದ ನಂತರ ಸಾಮಾನ್ಯವಾಗಿ ಬರೋಕ್ಕೆ ಓಡೋಕ್ಕೆ ಬ ಬರಲಿಕ್ಕೆ ಪ್ರಾರಂಭ ಮಾಡಿದ್ಮೇಲೆ ನಮ್ಮ ಶಾಲೆ ಹೆಮ್ಮೆಯ ವಿದ್ಯಾರ್ಥಿ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂತು. ಅವ್ರು ಮಾಡ್ತಕ್ಕಂಥ ಎಲ್ಲ ವೀಡಿಯೋಸ್ಗಳಾಗಿರ್ಬೋದು, ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಆ ಶೋಗಳನ್ನ ನಮ್ಮ ಈ ಭಾಗದ ಎಲ್ಲ ಜನಗಳು ನೋಡಿ ಅವ್ರು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಎಲ್ಲರೂ ಇಲ್ಲಿ ಸ್ಥಳೀಯವಾಗಿ ಎಂಕರೇಜ್ಗಳನ್ನ ನಾವು ಮಾಡ್ತಾ ಇರುವಂಥದ್ದು. ಅವ್ರ ಪ್ರತಿಭೆ ಈಗಲೇ ಹೀಗೆ ಬೆಳೀಲಿ ಅಂತ ನಾವು ಆಶಿಸ್ತೀವಿ. ಆ ಥರ ಅಷ್ಟೊಂದು ಗಲಾಟೆ ಏನು ಮಾಡ್ತಿರ್ಲಿಲ್ಲ, ಸೌಮ್ಯವಾಗೇ ಇರ್ತಿದ್ರು ಅವರು. ಆ ತುಂಟಾಟಗಳು ಅವ್ರ ಸ್ಟೂಡೆಂಟ್ ಲೈಫಲ್ಲಿ ಅವರ ಬೆಟಾಲಿಯನ್ಸಲ್ಲಿ ಇತ್ತು. ಆಗ ಗುಸ್ಗುಸುಗೋಸ್ಕರ ನಾವು ಶಿಕ್ಷಕರಾಗಿ ನಮ್ಮ ಗಮನಕ್ಕೆ ಬಂದಂಥದ್ದಿಲ್ಲ, ವಿದ್ಯಾರ್ಥಿಗಳು ಹೇಳ್ತಿದ್ರು. ಅವರಲ್ಲಿ ಆ ಆ ಥರ ತುಂಟಾಟ, ಆ ಭಾವನೆಗಳೆಲ್ಲ ಸ್ಟೂಡೆಂಟ್ ಲೈಫಲ್ಲಿ ಏನಿರಬೇಕು ಹೈಸ್ಕೂಲ್ ಲೆವೆಲಲ್ಲಿ ಅದೆಲ್ಲ ಇತ್ತು. ಆದರೂ ಸೌಮ್ಯವಾಗಿತ್ತು, ಅದನ್ನು ಬಹಿರಂಗ ಪಡಿಸ್ಕೊತಾರೆ. ಗಲಾಟೆ ಗಿಲಾಟೆ ಮಾಡುವಂಥ ಸ್ವಭಾವದವರಲ್ಲ. ಈಗ ಹೇಗಿದ್ದಾರೋ ಅದೇ ರೀತಿ ಸೌಮ್ಯ ಸ್ವಭಾವ, ಸ್ವಲ್ಪ ಹಾಸ್ಯ ಪ್ರವೃತ್ತಿ ತುಂಬ ಈಗ ಇತ್ತೀಚೆಗೆ ಜಾಸ್ತಿ ಅವರು ರೂಢಿಸ್ಕೊಂಡಿದ್ದಾರೆ. ಅವಾಗಲೂ ಇತ್ತು ಅವರ ಬೆಟಾಲಿಯನ್ನಲ್ಲಿ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯಲ್ಲಿ ಡೈಲಿ ಫ್ರೈಡೇ ಮಾಡ್ತೀವಿ. ಅವರು ವಿಶೇಷವಾಗಿ ಚಲನಚಿತ್ರಗೀತೆಗಳಾಗಿರ್ಬೋದು, ಜಾನಪದ ಗೀತೆ, ಫೋಕ್ ಸಾಂಗ್ಗಳಲ್ಲಿ ಇವುಗಳಲ್ಲಿ ಇನ್ವೈಟ್ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಈಗ ಅದೇ ಪ್ರತಿಭೆಯನ್ನು ಉಜ್ವಲವಾಗಿ ಮಾಡ್ಕೊಳ್ತಾ ಇದ್ದಾರೆ. ನಾವು ಹೇಳ್ಬೋದು ಮೊಳಕೆ ಸಿರಿ ಬೆಳಕೆಯಲ್ಲಿ ಅನ್ನೋ ಹಾಗೆ ಅವರು ಇಲ್ಲಿ ಪ್ರತಿಭೆ ಸುಪ್ತವಾಗಿತ್ತು, ಈಗ ಅವಕಾಶಗಳು ಸಿಕ್ತು, ಅದನ್ನು ಅವರು ಉತ್ತಮವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಓದೋದ್ರಲ್ಲಿ ಹೈಲಿ ಫಾಸ್ಟ್ ಏನಿಲ್ಲ. ಮ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅವರು ಗೊತ್ತು, ಅವರು ಹೇಳುವಂಗೆ ಅವರ ತಂದೆ ತಾಯಿಯ ಹಿನ್ನೆಲೆಯವರು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಈಗಲೂ ಕೂಡ ಅವ್ರ ಮನೆಯಲ್ಲಿ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ತಂದೆ ತಾಯಿಗಳೆಲ್ಲ ಪಶುಪಾಲನೆ ಮಾಡ್ತಾಯಿದ್ರು. ಅಲ್ಲೂ ಕೂಡ ನೆರವಾಗಿ ಅದನ್ನು ಕೆಲಸಗಳನ್ನ ಮಾಡಿ ನಮ್ಮ ಶಾಲೆಗೆ ಬಂದು ಸಾಧಾರಣ ವಿದ್ಯಾರ್ಥಿಯಾಗಿ ವಿದ್ಯಾಭ್ಯಾಸವನ್ನು ಉತ್ತಮ ರೀತಿಯಲ್ಲಿ ಮಾಡ್ತಿದ್ರು. ಸ್ಪೋರ್ಟ್ಸಲ್ಲಿ ಕಾಂಪೀಟ್ ಮಾಡ್ತಿದ್ರು. ತಾಲೂಕು ಲೆವೆಲ್ಲು ಸ್ಪೋರ್ಟ್ಸು, ನಮ್ಮ ಹೋಬಳಿ ಲೆವೆಲ್ ಸ್ಪೋರ್ಟ್ಸು, ಶಾಲಾ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಿದ್ರು. ವಿಶೇಷವಾಗಿ ಈ kabaddi, long jump, high jump, discus ಇವುಗಳಲ್ಲಿ ಕಾಂಪೀಟ್ ಮಾಡ್ತಿದ್ರು ನಮ್ಮ ಶಾಲಾ ಹಂತಗಳಲ್ಲಿ. ಹಾಗೆ ನಾವು ಬಿಗ್ ಬಾಸ್ ನೋಡ್ತಾ ಇರ್ತೀವಿ. ಅದರಲ್ಲಿ ವಿಶೇಷವಾಗಿ ಯಾಕೆಂದರೆ ನಾವು ಸ್ಟಾರ್ಟಿಂಗಿಂದ ನೋಡ್ಕೊಬಂದು, ಯಾಕೆ ನಲ್ಲಿ ಮುಳ್ಳೆ ಅಂತಕ್ಕಂಥದ್ದು ಫೇಮಸ್ ಆಯಿತು. ನಮ್ಮ ಸ್ಟೂಡೆಂಟು ಅಂತಕ್ಕಂಥದ್ದು ನಮ್ಮ ಹೋಗಿ ಕಾಮಿಡಿ ಕಿಲಾಡಿಗಳಲ್ಲಿ ಸೇರ್ಕೊಳ್ತಾವಿಂದ ನಾವು ಕಾಯ್ತಾ ಇರ್ತೀವಿ. ಈಗ ಕಾಮಿಡಿ ಶೋ ಆಯಿತು, ಭರ್ಜರಿ ಬ್ಯಾಚುಲರ್ ಆಯಿತು, ಇದು ಖುಷಿ ಆಯಿತು. ಅದರಿಂದಾಗಿ ನಮ್ಮ ಸ್ಟೂಡೆಂಟ್ ಅವನೇ ಅಂದ್ಕೊಂಡು ನಮ್ಮ ಮನೇಲಿ, ನಮ್ಮ ನೆರೆಯವರಲ್ಲಿ, ನಮ್ಮ ಮಕ್ಕಳುಗಳಿಗೆ ಹೇಳಿ ನೋಡಿ ನಮ್ಮ ಪ್ರತಿಭೆ ಹೆಂಗೆ ಹೋಗ್ತದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ, ಅವರು ಅಭಿನಯಿಸ್ತಕ್ಕಂಥದ್ದನ್ನು ನೋಡೋಕ್ಕೆ ನಮಗೆ ಒಂದು ಇಷ್ಟ. ಹಾಗಾಗಿ ಇಷ್ಟಪಟ್ಟು ನಾವು ಈ ಬಿಗ್ ಬಾಸ್ ಶೋನನ್ನು ನೋಡ್ತಾ ಇದ್ದೀವಿ ಸರ್. ನಾಟ ತುಂಬ ಚೆನ್ನಾಗೇ ಇದೆ. ಅದಕ್ಕೆ ಒಂದು ಕವಿತೆನೇ ಹಾಡಿದರು ಅವರು, ತುಂಬ ಸೊಗಸಾಗದೆ ಅದು ಇದು ಅಂತೇಳಿ ಕೊನೆಯಲ್ಲಿ ನೀವು ಮಾಡೋದು ತಪ್ಪು ಅಂತ ಅವರು ನ್ಯಾಚುರಲಾಗಿ ಅವರ ತಮ್ಮ ಸ್ವಭಾವವನ್ನು ಯಾರಿಗೂ ಗೊತ್ತಾಗದಂಗೆ, ಕಾಮಿಡಿ ಶೋಗೂ ಒಂದು ಆಪಾದನೆ ಬರ್ದಂಗೆ, ಅವರ ಸ್ನೇಹತ್ವದಲ್ಲೂ ಒಂದು ಒಡಕುಂಟಾಗ್ತಕ್ಕಂಥ ನೀತಿನಲ್ಲಿ ಅವ್ರು ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅದನ್ನು ತುಂಬ ಹಾಡಿನ ಮುಖಾಂತರನೂ ಅವರ ಹಾಸ್ಯದ ಮುಖಾಂತರ ಹೇಳ್ದಂಥದ್ದು ನಮಗೆಲ್ಲ ತುಂಬ ಇಷ್ಟ ಆಯಿತು. ಅವರ ಆಟಗಳು ಕೂಡ ನಮಗೆ ಇಷ್ಟ ಆಯ್ತದೆ. ಸ್ವ ಇಚ್ಛೆಯಿಂದ ಅವರು ಮಾಡ್ತಾರೆ, ಅದು ನಮಗೆ ತುಂಬ ಲೈಕ್ ಆಗುತ್ತೆ ಸರ್. ನಮಗೆ ನಮ್ಮ ಸ್ಟೂಡೆಂಟು ಅಂತ ತುಂಬ ಹೆಮ್ಮೆ ಇರ್ತಕ್ಕಂಥ ವಿಷಯದಿಂದ, ಜೊತೆಗೆ ಅಲ್ಲಿ ಅದೇ ರೀತಿ ಅವರು ಕಾಂಪೀಟ್ ಮಾಡ್ತಾ ಇರ್ತಕ್ಕಂಥ ದೆಸೆಯಿಂದಾಗಿ ಈಗ ಕರ್ನಾಟಕದ ಮನೆ ಮನೆ ಅಂಗಳದಲ್ಲೂ ಕೂಡ ಗಿಲ್ಲಿ ಗಲ್ಲಿ ಗಿಲ್ಲಿ ಗಲ್ಲಿ ಅಂತಾಗದೆ ಈ ಗಿಲ್ಲಿ ಮಂಡ್ಯ ಗಿಲ್ಲಿ ಇಂಡಿಯಾ ಅಂತಕ್ಕಂಥದ್ದು ಆಗಬೇಕು ಬಿಗ್ ಬಾಸ್ ಶೋ ಮುಖಾಂತರ ಅಂತ ನಮ್ಮ ಹಳ್ಳಿಯ ಸ ಪ್ರತಿಭೆಗಳು ಬೆಳಗಬೇಕು ಅಂತಕ್ಕಂಥದ್ದು ನಮ್ಮದು ಮನದಾಳದ ಆಸೆ ಸರ್.
All the best Gilli, all the best Gilli, all the best Gilli Nata.